ಟಾಟೈಸ್ ಮೂವಿ ಅಂದರೆ ಟೇಲ್ ಆಫ್ ಮರ್ಡರ್ಸ್ ಅಂತ ಹೇಳಿದಾರಲ್ಲ ಸೊ ಮೂವಿ ಕಂಟೆಂಟೇ ಸಖತ್ತಾಗಿದೆ ಮೂವಿ ಅಂತೂ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು ಫಸ್ಟಿಂದ ಲಾಸ್ಟ್ವರೆಗೂ ಏನಾಗುತ್ತೆ ಏನಾಗುತ್ತೆ ಅಂತ ಕ್ಯೂರಿಯಾಸಿಟಿನೇ ಜಾಸ್ತಿ ಇತ್ತು ಸೊ ಟೋಟಲಿ ಹೀರೋ ಆ್ಯಕ್ಟಿಂಗ್ ಆಗಿರ್ಬೋದು ಹೀರೋಯಿನ್ ಆ್ಯಕ್ಟಿಂಗ್ ಆಗಿರ್ಬೋದು ಯಾರೂ ಎಕ್ಸೆಪ್ಟೇ ಮಾಡೋಕ್ಕಾಗಿರಲ್ಲ ಸೊ ಲಾಸ್ಟ್ ಟ್ವಿಸ್ಟ್ ಆ ಥರ ಇದೆ ಸೊ ಎಲ್ಲರೂ ಕನ್ನಡ ಸಿನಿಮಾನ ಬೆಳೆಸಿ ಹಾಗೆ ಥೇಟ್ರಿಗೆ ಹೋಗಿ ನೋಡಿ ಈ ಮೂವಿ ಅಂತೂ ಫ್ಯಾಮಿಲಿ ಫ್ರೆಂಡ್ಸು ಕಪಲ್ಸು ಪ್ರತಿಯೊಬ್ಬರೂ ನೋಡ್ಬೋದು ಪರ್ಸ್ನಲಿ ಟಾಯ್ ಟಾಯ್ಸ್ ಅನ್ನೋ ಮೂವಿ ನನಗೆ ತುಂಬಾ ಇಷ್ಟ ಆಯಿತು ನೀವು ಹೋಗಿ ಥಿಯೇಟ್ರಿಗೆ ನೋಡಿ ಸಪೋರ್ಟ್ ಮಾಡಿ ನಾವು ಸಪೋರ್ಟ್ ಮಾಡಲೇಬೇಕು ಬಟ್ ಕ್ಲೈಮ್ಯಾಕ್ಸ್ ಆಗಿತ್ತು ಸೊ ಹಂಗೆ ಹೇಳೋದಲ್ವ ಕ್ಲೈಮ್ಯಾಕ್ಸ್ ಕಣ್ಣು ಆಗಲ್ಲ ಬಟ್ ನಾವು ಕಣ್ಣಿಡೋ ಬಿಟ್ರಿ ಬಟ್ ಕ್ರೇಜಿ ಆಗಿದೆ ಕ್ಯಾಮ್ರಾ ವರ್ಕ್ ಚೆನ್ನಾಗಿದೆ ಮ್ಯೂಸಿಕ್ ಆಗಿಲ್ಲ ಬಟ್ ಹೀರೋ ಪರ್ಫಾಮೆನ್ಸ್ ಹೀರೋಯಿನ್ ಕ್ರೇಜಿ ಆಗಿದೆ ಹೀರೋಯಿನ್ ಯಾರು ಅಂತ ಹುಡುಕಿ ಕ್ರೇಜಿ ಆಗಿದ್ದಾರೆ ಮೂವಿ ಅಂತೂ ಸಖತ್ ಒಂದು ಕನ್ನಡ ಮೂವಿ ಅದು ಫಸ್ಟ್ ಟೈಮ್ ಇವ್ರು ಮಾಡಿದ್ದಾರೆ ಅಂತ ಹೇಳಬೇಕಾದ್ರೆ ಇಷ್ಟು ಚೆನ್ನಾಗಿ ಬಂದಿದೆ ನಂಗೆ ತುಂಬ ಇಷ್ಟ ಆಯಿತು ಹಾಗೆಯೇ ಕ್ಯಾಮ್ರಾ ವರ್ಕ್ ಆಗಿರ್ಬೋದು ಆ್ಯಂಡ್ ಹೀರೋ ಪರ್ಫಾರ್ಮೆನ್ಸ್ ಎಲ್ಲ ಸೂಪರ್ ಆಗಿ ಮಾಡಿದ್ದಾರೆ ಅಂದರೆ ಒಂದು ನೆಕ್ಸ್ಟ್ ಏನಾಗುತ್ತೆ ನೆಕ್ಸ್ಟ್ ಏನಾಗುತ್ತೆ ಅನ್ನೋದೊಂದು ಒಳ್ಳೆ ಥ್ರಿಲ್ಲಿಂಗ್ ಇದೆ ಹಾಗೆ ಎಕ್ಸ್ಪೆನ್ಸ್ ಇದೆ ಸೊ ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ ಒಂದು ಕನ್ನಡ ಮೂವಿಲಿ ಇಷ್ಟು ಚೆನ್ನಾಗಿ ಬಂದಿದೆ ಯುನಿಕ್ ಕಾನ್ಸೆಪ್ಟ್ ಇದೆ ಹಾಗಾಗಿ ಅವ್ರು ಬಂದು ನೋಡ್ಬೋದು ಆ ಮೂವಿ ತುಂಬ ಚೆನ್ನಾಗಿ ಮೂಡ್ ಬಂದಿದೆ ಕ್ಯಾಮ್ರಾ ವರ್ಕ್ ಆಗಿರ್ಬೋದು ಮತ್ತು ಸೌಂಡ್ ಎಫೆಕ್ಟ್ಸ್ ಆಗಿರ್ಬೋದು ಪ್ರತಿಯೊಂದು ನೀಟಾಗಿ ಕ್ಲೀನಾಗಿ ಮಾಡಿದ್ದಾರೆ ಆ್ಯಕ್ಟಿಂಗ್ ಅಂತೂ ಎಲ್ಲರದ್ದು ಅಷ್ಟೇ ಫಸ್ಟ್ ಟೈಮ್ ಅಂತ ಯಾರ್ದು ಅನಿಸಲ್ಲ ಫಸ್ಟ್ ಟೈಮ್ ಇವಾಗ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಕನ್ನಡ ಮೂವಿ ಇಷ್ಟು ಕ್ಲೀನಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನಾನಂತೂ ನಂಬಲ್ಲ ತುಂಬ ಮಾಡಿ ಮತ್ತೆ ಎಕ್ಸ್ಪೀರಿಯೆನ್ಸ್ ಆಗಿದವರು ಈ ಥರ ಮೂವಿ ಮಾಡ್ತಾರೆ ಬಟ್ ಇವರು ಫಸ್ಟ್ ಟೈಮ್ ಅಟೆಂಪ್ಟಲ್ಲಿ ಇಷ್ಟು ತುಂಬ ಚೆನ್ನಾಗಿ ಮಾಡಿದ್ದಾರೆ ಕಾನ್ಸೆಪ್ಟೇ ತುಂಬ ಸಖತ್ತಾಗಿದೆ ಎಸ್ ತುಂಬ ಚೆನ್ನಾಗಿದೆ ಸಿನಿಮಾ ತುಂಬ ಇಂಟ್ರೆಸ್ಟಿಂಗಾಗಿ ಹೋಗುತ್ತೆ ನಿಮಗೆ ಕತೆ ನಿಮ್ಮನ್ನು ಕನ್ನಡ ಸಿನಿಮಾಗೆ ಎಲ್ಲರೂ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊಡೋದು ನಿಮ್ಗೆ ಇಷ್ಟ ಸಿನಿಮಾದಲ್ಲಿ ಕಂಟೆಂಟೇ ತುಂಬ ಇಷ್ಟ ಆಗಿದ್ದು ಅಂತಂದರೆ ಯಾಕಂತಂದರೆ ಎಂಡವರ್ಗು ನಿಮಗೆ ತುಂಬ ಸಸ್ಪೆನ್ಸ್ ಆಗಿ ಹೋಗುತ್ತೆ ಸಿನಿಮಾ ಎಂಡಲ್ಲಿ ಮಾತ್ರ ಚಿತ್ರದ ಹೆಸರು ಏನು ಅಂತ ನಿಮಗೆ ಗೊತ್ತಾಗಬೇಕಾದ್ರೆ ಎಂಡವರ್ಗು ಇಂಟ್ರೆಸ್ಟಿಂಗಾಗಿ ನಿಮ್ಗೆ ಏನು ತೊಗೊಂಡು ಹೋಗುತ್ತೆ ಕಥೆ ಎಂಡಲ್ಲಿ ಮಾತ್ರ ನಿಮಗೆ ಗೊತ್ತಾಗುತ್ತೆ ನೋಡಿದ್ವಿ ಸರ್ ಸಖತ್ತಾಗಿದೆ ಕನ್ನಡ ಇಂಡಸ್ಟ್ರಿಲಿ ಇಂಥ ಫಿಲ್ಮ್ ತುಂಬಾ ದಿನ ಆಯಿತು ಎಲ್ಲ ಥರದ್ದು ಬಂದಿದೆ ಈ ಥರ ಮೂವಿ ಸದ್ಯದ ಸದ್ಯದಲ್ಲಿ ಯಾವುದು ಇರಲಿಲ್ಲ ಚೆನ್ನಾಗಿತ್ತು ಸಖತ್ ಆಗಿತ್ತು ಸರ್ ಇದು ಒಂಥರ ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿ ಇದು ಇನ್ನೊಂದ್ರೆ ಕುತೂಹಲ ಕೇಳಿಸ್ತಾ ಹೋಗುತ್ತೆ ಮುಂದೆ ಏನಾಗುತ್ತೆ ಮುಂದೆ ಏನಾಗುತ್ತೆ ಯಾರು ಏನು ಅಂತ ಕುತೂಹಲ ತುಂಬ ಕೇಳಿಸುತ್ತೆ ಇದ್ರ ಬಗ್ಗೆ ಹೇಳಿದ್ರೆ ಗೊತ್ತಾಗಲ್ಲ ಬಂದು ನೋಡಿದ್ರೆ ಗೊತ್ತಾಗುತ್ತೆ ಸಖತ್ತಾಗಿದೆ ಮಾತ್ರ ಸರ್ ಮೂವಿ ತುಂಬ ಚೆನ್ನಾಗಿದೆ ಮೂವಿ ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ ಕನ್ನಡದಲ್ಲಿ ಹೊಸಬ್ರೆಲ್ಲ ಸೇರಿಕೊಂಡು ಒಂದು ಹೊಸ ಥರ ಸಿನಿಮಾ ಮಾಡಿದ್ದಾರೆ ಲೈಕ್ ಯೂಶಲಿ ಹೊಸಬ್ರು ಅಂದರೆ ಒಂದು ಲವ್ ಸ್ಟೋರಿ ಮಾಡ್ಬಿಡೋಣ ಆ ಏನೋ ಒಂದು ರೌಡ್ ಜಂಕ್ಸ್ ಸ್ಟೋರಿ ಮಾಡ್ಬಿಡೋಣ ಆ ಥರನೇ ಯೂಶ್ವಲಿ ಥಿಂಕ್ ಮಾಡ್ತಾರೆ ಬಟ್ ಈ ಫಿಲಮ್ ಟೀಮ್ನವರು ಒಂದು ಹೊಸ ಥರದ ಕಥೆಯನ್ನು ಥಿಂಕ್ ಮಾಡಿ ತುಂಬ ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡಿದ್ದಾರೆ ಕಮ್ಮಿ ಬಜೆಟಲ್ಲಿ ತೆಗೆದ್ರೂ ಮೂವಿ ಎಲ್ಲೂ ಕ್ವಾಲಿಟಿ ವೈಸ್ ಎಲ್ಲೂ ಕಾಂಪ್ರಮೈಸ್ ಆಗಿಲ್ಲ ಒಂದು ಒಳ್ಳೆಯ ಎಕ್ಸ್ಪೀರಿಯೆನ್ಸ್ ಇತ್ತು ಮೂವಿ ಎರಡೂವರೆ ಅವರ್ ತುಂಬ ಎಂಗೇಜಿಂಗ್ ಅನಿಸ್ತು ಎಲ್ಲೂ ಬೋರಿಂಗು ಆ ಥರ ಏನೂ ಇರಲಿಲ್ಲ ಇದು ಒಂದು ಹೊಸ ಪ್ರಯತ್ನ ಅಂತ ಹೇಳ್ಬೋದು ಮೂವಿ ಸೊ ನಾನು ಎಲ್ಲರಿಗೂ ರಿಕ್ವೆಸ್ಟ್ ಮಾಡೋದೇನಂದರೆ ಇದು ಇಪ್ಪತ್ತ್ನಾಲ್ಕು ಮೂವಿ ಬರ್ತಾಯಿದೆ ಸೊ ಆದಷ್ಟು ಎಲ್ಲರೂ ಥಿಯೇಟ್ರ್ಗೆ ಬಂದು ಸಿನಿಮಾ ನೋಡಿ ಸೊ ಒಂದು ಹೊಸ ತಂಡಕ್ಕೆ ಒಂದು ಬೆಂಬಲ ಸಿಗುತ್ತೆ ಸೊ ಆದಷ್ಟು ಕನ್ನಡ ಸಿನಿಮಾಗಳು ಸಪೋರ್ಟ್ ಮಾಡಿ ಅಂತ ಹೇಗಿದೆ ಮೂವಿ ತುಂಬ ಚೆನ್ನಾಗಿದೆ ಒಂದು ಬಸ್ ಕ್ರಿಯೇಟ್ ಮಾಡಿದ್ದಾರೆ ಏನಂದರೆ ಕನ್ನಡದಲ್ಲಿ ಒಳ್ಳೆ ಫಿಲಮ್ಗಳು ಇಲ್ಲ ಒಳ್ಳೆ ಮೂವೀಸ್ ಬರ್ತಾಯಿಲ್ಲ ಅಂತ ಬಟ್ ಅದು ಸುಳ್ಳು ಒಳ್ಳೆ ಫಿಲಮ್ಸು ಥೇಟ್ರಿಗೆ ಬರ್ತೈತೆ ಆದರೆ ಜನ ಬರ್ತಾ ಬರ್ತಾಯಿಲ್ಲ ಜನ ಕನ್ನಡದ ಮೂವಿಗೆ ಸಪೋರ್ಟ್ ಮಾಡಿದ್ರೆ ಇಂಥದ್ದೇ ತುಂಬ ಮೂವಿಗಳು ನಮ್ಮ ಕನ್ನಡ ಇಂಡಸ್ಟ್ರಿನ ಬೆಳೆಸುತ್ತೆ ಯಾಕಂದರೆ ಈ ಮೂವಿ ಎಷ್ಟು ಚೆನ್ನಾಗಿದೆ ಅಂದರೆ ಫುಲ್ಲು ಸಸ್ಪೆನ್ಸ್ ಥ್ರೀಲ್ ಥ್ರಿಲ್ಲರಾಗಿ ನೀವು ಸೀ ಸೀಟ್ ತುದಿಲೆ ಕೂತಿರ್ತೀರ ಅಷ್ಟು ಚೆನ್ನಾಗಿದೆ ಈ ಮೂವಿ ಸೊ ಕನ್ನಡದ ಮೂವಿಗಳನ್ನ ಸಪೋರ್ಟ್ ಮಾಡಿ ಥ್ಯಾಂಕ್ ಯು ಚೆನ್ನಾಗಿದೆ ಆಡಿಯನ್ಸ್ ರೆಸ್ಪಾನ್ಸ್ ನಾನು ಈ ಚಿತ್ರದ ಫೈವ್ ಪಾಯಿಂಟ್ ಒನ್ ಮಿಕ್ಸ್ ಇಂಜಿನಿಯರು ನಿಜವಾಗ್ಲೂ ಈ ಸಿನಿಮಾ ಗೆಲ್ಲಬೇಕು ನಿಮ್ಮೆಲ್ಲರ ಪ್ರೋತ್ಸಾಹದಿಂದ ಯಾಕಂದರೆ ದೊಡ್ಡ ಬಡ್ಜೆಟ್ ಸಿನ್ಮಾಗಳು ದೊಡ್ಡ ತಾರೆ ಸಿನಿಮಾಗಳು ಗೆದ್ದೇ ಗೆಲ್ಲುತ್ತೆ ಅದಕ್ಕೆ ಒಂದು ಪ್ರಚಾರಗಳಿದ್ದೇ ಇರುತ್ತೆ ಈ ಥರ ಸಿನಿಮಾ ಗೆದ್ದಾಗ ಏನಾಗುತ್ತೆ ಒಂದು ನಿಜವಾದ ರೈಟಿಂಗ್ ಮಾಡಿ ಒಂದು ಕಂಟೆಂಟ್ ಇಟ್ಕೊಂಡು ಕಮ್ಮಿ ಬಡ್ಜೆಟಲ್ಲೂ ನಾವು ಗೆಲ್ಬೋದು ಈಗ ಸೂ ಸೂ ಫ್ರಮ್ ಸೋ ಗಿಂತಲೂ ಕಮ್ಮಿ ಬಡ್ಜೆಟಿಂತಲೂ ಫಿಲಮ್ಗಳು ಗೆಲ್ಲುತ್ತೆ ಅನ್ನೋದಕ್ಕೆ ಪ್ರೂವ್ ಆಗೋಕ್ಕೆ ನೀವೆಲ್ಲರೂ ಇವತ್ತು ಭಾಳ ಪವರ್ಫುಲ್ಲು ಯಾಕಂದರೆ ಮೊದಲು ಮೀಡಿಯಾ ಎಷ್ಟು ಪವರ್ಫುಲ್ ಐತೆ ಒಂದು ಯೂಟ್ಯೂಬ್ ಚಾನಲ್ಲು ಅಷ್ಟು ಪವರ್ಫುಲ್ ಇವತ್ತು ಸೊ ನಿಮ್ಮೆಲ್ಲರ ಮುಖಾಂತರ ನಾನು ಎಲ್ಲರಿಗೂ ಕೇಳ್ಕೊಳ್ಳೋದೇನೆಂದರೆ ನಿಜವಾದ ಒಳ್ಳೆ ಕಂಟೆಂಟು ಇದು ಸಿನಿಮಾ ಒಂದು ಮೆಡಿಕಲ್ನಲ್ಲಿ ಏನೊಂದು ದಂಧೆ ನಡೀತಾ ಇದೆ ಅದೊಂದು ಇಮ್ಯಾಜಿನರಿ ಮಾಡಿದರೂ ಅದನ್ನು ನಿಜವಾದ ಇದರಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಎಷ್ಟೊಂದು ನಡೀತಾ ಇದೆ ಅದು ಸೊ ಅದನ್ನು ಚೆನ್ನಾಗಿ ಎಂಟರ್ಟೈನಿಂಗಾಗಿ ಹೇಳಿದ್ದಾರೆ ದಯವಿಟ್ಟು ಎಲ್ಲ ಪ್ರಮೋಟ್ ಮಾಡಿ ಹೊಸ ಚಿತ್ರತಂಡ ತುಂಬ ಪ್ರಾಮ್ಟ್ ಎಫರ್ಟು ಈ ಚಿತ್ರಕ್ಕೆ ನಾನು ಫೈವ್ ಪಾಯಿಂಟ್ ಒನ್ ಮಿಕ್ಸು ಮತ್ತು ಹಾಡುಗಳನ್ನ ಮಾಸ್ಟ್ರಿಂಗ್ ಮಾಡಿದ್ದೀನಿ ಸೊ ನಿಮ್ಮೆಲ್ಲರ ಸಹಕಾರ ಪ್ರೇಕ್ಷಕರಿಗೆ ನಿಮ್ಮ ಯೂಟ್ಯೂಬರ್ಸ್ಗೆ ಕೇಳ್ಕೊಳ್ಳೋದು ದಯವಿಟ್ಟು ಪ್ರಮೋಟ್ ಮಾಡಿ ಈ ಸಿನಿಮಾನ ಗೆಲ್ಲಿಸಿ ಅವಾಗ ಹೆಚ್ಚೆಚ್ಚು ಹೊಸಬರ ಸಿನಿಮಾ ಒಳ್ಳೆ ಕಂಟೆಂಟ್ ಸಿನಿಮಾಗಳು ಬರೋದಕ್ಕೆ ಒಂದು ದಾರಿಯಾಗುತ್ತೆ ಅಂತ ಕೇಳ್ಕೊತಾ ಇದ್ದೀನಿ ಎಲ್ರಿಗೂ ನಮಸ್ಕಾರ